Hi everyone, welcome back to Sirisha channel. So ಇವತ್ತಿನ ಬ್ಲಾಗಲ್ಲಿ ಏನು ಹೇಳ್ತಿದ್ದೀನಪ್ಪ ಅಂದರೆ, ರೇಷನ್ ಕಾರ್ಡ್ ಯಾರ್ಯಾರು ಇದ್ದೀರೋ ಹೊಂದಿದ್ದೀರೋ ಅವ್ರಿಗೆಲ್ಲರಿಗೂ ಒಂದು ಹೊಸ ಸಿಹಿ ಸುದ್ದಿ ಬಂದಿದೆ. ಆ ಸುದ್ದಿ ಏನಪ್ಪ ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರಿಗೂ ಬೋರ್ ಹೊಡ್ಸಲ್ಲ, ವಿಷಯನ ಬೇಗ ಹೇಳ್ತೀನಿ. ಸೊ ಏನಪ್ಪ ಹೊಸ ರೇಷನ್ ಕಾರ್ಡ್ ಹೊಂದಿರೋರ್ಗೆ ಏನಪ್ಪ ಹೊಸ ಅಪ್ಡೇಟ್ ಮಾಡಿದಾರಪ್ಪ ಸರ್ಕಾರದಿಂದ ಅಂತ ಅಂದರೆ, ಪಡಿತರ ಚೀಟಿ ಹೊಸ ನಿಯಮಗಳು ಎರಡು ಸಾವಿರದ ಇಪ್ಪತ್ತೈದು ಒಂದು ಸಾವಿರ ನಗದು ಪ್ರಯೋಜನ ಮತ್ತು ಡಿಜಿಟಲ್ ಪಡಿತರ ಚೀಟಿಗಳನ್ನು ಪರಿಚಯಿಸಲಾಗಿದೆ. ಅಂದರೆ ಈಗ ನಾವೇನು ರೇಷನ್ ಕಾರ್ಡನ್ನು ಯೂಸ್ ಮಾಡ್ತಿದ್ವಲ್ಲ, ಈ ಪಟ ಡಿಜಿಟಲ್ ಮಾಡ್ತಾರೆ ಆ ರೇಷನ್ ಕಾರ್ಡ್ಗಳನ್ನು. ಮತ್ತು ತಿಂಗಳಿಗೆ ಒಂದು ಸಾವಿರ ನಗದು ಅಂದರೆ ಒಂದು ಸಾವಿರ ರೂಪಾಯಿ ಅಮೌಂಟನ್ನು ನಮ್ಮ ಖಾತೆಗೆ ನೇರವಾಗಿ ಜಮಾ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಸರ್ಕಾರ ಏನು ಮಾಡ್ತಿದೆ, ಹೊಸ ಯೋಜನೆಗಳನ್ನು ಜಾರಿ ಮಾಡ್ತಾ ಇದೆ ಇಷ್ಟರಲ್ಲೇ. ಸೊ ಅದು ಹೊಸ ವಿಷಯ. ಮತ್ತು ಪಡಿತರ ಚೀಟಿಗಳಲ್ಲಿ ಡಿಜಿಟಲ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತ ಅಂದರೆ, ಅನ್ನೆಸೆಸರಿಯಾಗಿ ಯೂಸ್ ಆಗ್ತಾ ಇರುವಂಥ ಪಡಿತರ ಚೀಟಿಗಳನ್ನು ಕಟ್ ಮಾಡಬೇಕು ಅನ್ನೋದು ಇದ್ರ ಉದ್ದೇಶ. ಭಾರತ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯು ಬೃಹತ್ ಪರಿವರ್ತನೆಗೆ ಒಳಗಾಗಿದೆ. ಅಂದರೆ ಈ ವಿತರಣೆಯನ್ನು ಮಾಡ್ತಾ ಇದ್ರಲ್ಲ ರೇಷನನ್ನು, ಅದನ್ನ ಪಡಿತರ ಚೀಟಿ ಹೊಸ ನಿಯಮಗಳು ಎರಡು ಸಾವಿರದ ಇಪ್ಪತ್ತು ಇತ್ತೀಚಿನ ವರ್ಷದಲ್ಲಿ ಅತಿ ದೊಡ್ಡ ಕಲ್ಯಾಣ ನವೀಕರಣದಲ್ಲಿ ಒಂದಾಗಿದೆ. ಅಂದರೆ ಇದನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಪಡಿತರ ಚೀಟಿಯ ವಿತರಣೆ ಏನು ಪಡಿತರ ಚೀಟಿ ಆಗಿರ್ಬೋದು, ರೇಷನ್ಗಳನ್ನಾಗಿರ್ಬೋದು ಕೊಡ್ತಾ ಇದ್ರಲ್ಲ, ಅದನ್ನ ಅಪ್ಡೇಟ್ ವರ್ಷನ್ ಮಾಡ್ತಿದ್ದಾರೆ. ಸೊ ಏನು ಅಪ್ಡೇಟ್ ಮಾಡ್ತಿದ್ದಾರೆ? ತಾಂತ್ರಿಕವಾಗಿ ಪಾರದರ್ಶಕತೆ ಮತ್ತು ನೇರ ಆರ್ಥಿಕ ಬೆಂಬಲವನ್ನು ಒಟ್ಟುಗೂಡಿಸಿ ಪ್ರಯೋಜನಗಳನ್ನು ಸರಿಯಾದ ಜನರನ್ನು ತಲುಪುವ ತಲುಪಲು ಇದು ಸಹಾಯ ಮಾಡುತ್ತೆ. ಅಂದರೆ ಸೊ ಇದನ್ನೇನು ಅಕ್ಕಿನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರಲ್ಲ ಅಥವಾ ಏನು ವಿತರಣೆ ಮಾಡ್ತಾ ಇದ್ರಲ್ಲ, ಕೆಲವೊಂದ್ಸಲ ಅದೇನಾಗುತ್ತೆ, ಕೆಲವೊಂದು ಲೂಪ್ ಹೋಲ್ಸ್ಗಳಿರೋದ್ರಿಂದ ಅವು ಬೇರೆ ಕಡೆ ಏನಾಗುತ್ತೆ ಮಿಸ್ಯೂಸ್ ಆಗ್ತಾ ಇದ್ದು, ಸೊ ಅವುಗಳನ್ನೆಲ್ಲ ಕಡಿತ ಮಾಡಿ ಯಾರಿಗೆ ಅವಶ್ಯಕತೆ ಇದೆಯೇನೋ ಅವರಿಗೆ ನೇರವಾಗಿ ಅದರ ಲಾಭವನ್ನು ಪಡ್ಕೊಳ್ಳಿ ಅಂತೇಳಿ ಇದನ್ನು ಮಾಡ್ತಾ ಇದ್ದಾರೆ ಡಿಜಿಟಲ್. ಓಕೆ, ದಶಕಗಳಿಂದ ಪಡಿತರ ಚೀಟಿಗಳು ಭಾರತ ಆಹಾರ ಭದ್ರತಾ ವ್ಯವಸ್ಥೆ ಬೆನ್ನೆಲುಬಾಗಿವೆ. ಅಂದರೆ ಅದೇ ಹೇಳಿದ್ನಲ್ಲ, ಸೊ ಪ್ರಾಮಾಣಿಕವಾಗಿ ಯಾರಿಗೆ ಅವಶ್ಯಕತೆ ಇದೆಯೋ, ಯಾರಿಗೆ ಅದರ ಉಪಯೋಗ ಇದೆಯೋ, ಯಾರಿಗೆ ಅದರ ತೆಗೆದುಕೊಳ್ಳುವ ಅರ್ಹತೆ ಇರೋ ಅಂಥವ್ರಿಗೆ ನೇರವಾಗಿ ಅದರ ಉಪಯೋಗ ಕಂಪ್ಲೀಟಾಗಿ ಶೇಕಡ ನೂರರಷ್ಟು ತಲುಪಲಿ ಅಂತೇಳಿ ಇದರ ಉದ್ದೇಶ ಆಗಿದೆ. ಸೊ ಸೋರಿಕೆಯನ್ನು ತಡೆಗಟ್ಟೋದಾಗಿರಬಹುದು, ಅದೇ ಸೋರುವಿಕೆ ಆಗಿರ್ಬೋದು, ನಕಲಿ ಫಲಾನುಭವಿಗಳನ್ನು ತೆಗೆದುಹಾಕೋದಾಗಿರ್ಬೋದು, ಹಳೆಯ ಕಾಗದ ಚೀಟಿಗಳನ್ನು ಸಬ್ಸಿಡಿಗಳ ಪರಿಣಾಮವಾಗಿ ಕಡಿಮೆ ಮಾಡೋ ಮಾಡ್ತೀವಿ. ಸೊ ಈ ಎಲ್ಲ ವ್ಯವಸ್ಥೆಗಳನ್ನು ಇದರಲ್ಲಿರುವಂಥ ಕೆಲವೊಂದು ಲೂಪ್ಸ್ಗಳನ್ನು ತೆಗೆದು ಹಾಕೋಕ್ಕೆ ಇದನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ನಾವು ಸಾಲುಗಳಲ್ಲಿ ಎರಡು ತಾಸು ನಿಂತ್ಕೊಂಡು ರೇಷನ್ ತೊಗೊತಿದ್ವಲ್ಲ, ಸೊ ಅದೆಲ್ಲ ಈಗ ಕಡಿಮೆ ಆಗುತ್ತೆ. ಸೊ ಆಮೇಲೆ ಆಧಾರ ಲಿಂಕ್ ಮಾಡೋದ್ರಿಂದ ನಮಗೆಲ್ಲ ಇನ್ಫಾರ್ಮೇಷನ್ ಅಪ್ಡೇಟ್ ಇರೋದ್ರಿಂದ ಸೊ ನಮಗೆ ಟೈಮನ್ನು ಸೇವ್ ಮಾಡ್ಬೋದು ಮತ್ತು ಬೇಗ ಎಲ್ಲರಿಗೂ ಕೂಡ ಏನಾಗೋದು ಅಕ್ಕಿನ ಸಿಗುತ್ತೆ. ಅಥವಾ ವಿತರಣಾ ಪಡಿತರ ಚೀಟಿ ಮೂಲಕ ಅಕ್ಕಿಗಳನ್ನು ನಾವು ಸೌಲಭ್ಯಗಳನ್ನು ಪಡ್ಕೋಬೋದು. ಸೊ ಲ ಕಾಯೋದನ್ನು ತಡೆಗಟ್ಬೋದು.
ಅಂದರೆ ಪಡಿತರ ಚೀಟಿಗಳನ್ನು ಆಧಾರ್ ಕಾರ್ಡ್ಗೆ ನೇರವಾಗಿ ಲಿಂಕ್ ಮಾಡೋದ್ರಿಂದ ಯಾರಿಗೆ ಅವಶ್ಯಕತೆ ಇದೆ, ಯಾರು ಫಲಾನುಭವಿಗಳೇ ಇದ್ದಾರೋ ಸೊ ಅವ್ರಿಗೆ ನೇರವಾಗಿ ಸೊ ವಿತರಣೆ ಮಾಡ್ಬೋದು. ಮತ್ತು ನಕಲಿ ಪಟ್ಟಿಗಳಾಗಿರ್ಬೋದು ಅಥವಾ ಪ ಪಟ್ಟಿಯಲ್ಲಿ ಹಾಗೆ ಉಳಿದಿರುವಂಥ ಪಡಿತರ ಚೀಟಿಗಳಾಗಿರ್ಬೋದು, ಅವನ್ನೆಲ್ಲವನ್ನೂ ಏನು ಮಾಡ್ಬೋದು, ವಜಾ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ಸೊ ಏನಪ್ಪ ಈ ಈ ರೀತಿ ಉದ್ದೇಶ ಬದಲಾವಣೆ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ, ನಕಲಿ ಕಾರ್ಡುಗಳು ಬಳಸೋರು ಅಥವಾ ನಕಲಿ ಕಾರ್ಡುಗಳಿರೋವು ಅಥವಾ ಪಟ್ಟಿಯಲ್ಲಿ ಹಾಗೆ ಹೆಸರು ಉಳಿದಿರೋರನ್ನ ನಾವೇನು ಮಾಡ್ಬೋದು, ಬಿಡ್ಬೋದು. ಮತ್ತು ಅವಶ್ಯಕತೆ ಇದ್ದವರಿಗೆ ಸೇ ನೇರವಾಗಿ ಇದು ಹೋಗುತ್ತೆ. ಇನ್ನೊಂದೇನಪ್ಪ ಅಂದರೆ ಬದಲಾವಣೆ ಮೇರು ಮುಖ್ಯ ಬದಲಾವಣೆ ಏನಪ್ಪ ಅಂದರೆ ಒಂದು ಸಾವಿರ ರೂಪಾಯಿ ಮಾಸಿಕ ನಗದು, ಅಂದರೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿನ ನಗದನ್ನು ಅವರು ಯಾರಿಗೆ ಪಡಿತರ ಚೀಟಿಯನ್ನು ಹೊಂದಿರ್ತಾರಲ್ಲ, ಬಿ ಪಿ ಎಲ್ ಕಾರ್ಡ್ ಅಥವಾ ಹೊಂದಿರ್ತಾರಲ್ಲ, ಸೊ ಅವ್ರಿಗೆ ನೇರವಾಗಿ ಒಂದು ಸಾವಿರ ರೂಪಾಯಿ ಜಮಾ ಆಗೋದ್ರಿಂದ ಅವರ ಉಪಯೋಗ ಆಗುತ್ತೆ ಅವರಿಗೆ ಯಾವುದೇ ರೀತಿಯಿಂದ ಅಂತ ಹೇಳಿ ಇನ್ನೊಂದು ಬದಲಾವಣೆ ತರ್ತಾ ಇದ್ದಾರೆ. ಸೊ ನೇರವಾಗಿ ವರ್ಗಾವಣೆ ಆಗೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಅವರನ್ನು ಯಾರೇ ಅವಶ್ಯಕತೆ ಇರುತ್ತೋ ಅವ್ರಿಗೆ ನೇರವಾಗಿ ವರ್ಗಾವಣೆ ಆಗುತ್ತೆ. ಸೊ ಮತ್ತು ಉಳಿದಂತಹ ಉಪಯೋಗಕ್ಕೆ ಇಲ್ಲದೇ ಇರುವಂತಹ ಅನ್ನೆಸೆಸರಿ ಆಗಿರುವಂಥ ಪಡಿತರ ಚೀಟಿಗಳಿಗೆ ಸೊ ಏನಾಗುತ್ತೆ, ವಜಾ ಹಾಕೋಕ್ಕೆ ಸಹ ಸಹಾಯ ಆಗುತ್ತೆ. ಮತ್ತು ಆಯ್ಕೆ ಮತ್ತು ನಮ್ಯತೆಯೊಂದಿಗೆ ಕುಟುಂಬವನ್ನು ಸಬಲೀಕರಣಗೊಳಿಸ್ಬೋದು. ಇದರಿಂದ ಏನಾಗುತ್ತೆ, ಏನು ಕೆಳವರ್ಗದಲ್ಲಿರುವಂಥ ಕುಟುಂಬಗಳನ್ನು ನಾವು ಸಬಲೀಕರಣ ಮಾಡ್ಬೋದು. ಹೊಸ ನಿಯಮಗಳು ಏಕೆ ಮುಖ್ಯ, ಇದನ್ನೆಲ್ಲ ಯಾಕೆ ಚೇಂಜಸ್ ಮಾಡಬೇಕಪ್ಪ ಅಂತಂದರೆ, ಸೊ ಇದನ್ನು ರೇಷನ್ ಕಾರ್ಡಿನ ಉಪಯೋಗವನ್ನು ಲಕ್ಷಾಂತರ ಜನ ರೇಷನ್ ಕಾರ್ಡನ್ನು ಹೊಂದಿರುವಂಥವರು ನೇರವಾಗಿ ಅವಶ್ಯಕತೆ ಇದ್ದವರಿಗೆ ನೇರವಾಗಿ ಮುಟ್ಲಿ ಅನ್ನೋದು ಒಂದೇ ಉದ್ದೇಶ ಇದ್ರದ್ದು. ಹೆಚ್ಚು ಆರ್ಥಿಕ ನೆರವನ್ನು ಕೊಡುವುದು, ಸೊ ಆರ್ಥಿಕವಾಗಿ ಅವ್ರನ್ನ ಮೇಲೆತ್ತೋ ಸಹಾಯಕ್ಕೆ, ಮತ್ತು ಪಾರದರ್ಶಕತೆ ಮತ್ತು ನ್ಯಾಯಸಮ್ಮತ. ಅಂದರೆ ಯಾರಿಗೆ ಆಧಾರ್ ಮತ್ತು ಬಯೋಮೆಟ್ರಿಕ್ ಪರಿಶೀಲನೆ ಆಗೋದ್ರಿಂದ ಏನಾಗುತ್ತೆ, ಬಯೋಮೆಟ್ರಿಕ್ ಈಗ ಆಲ್ರೆಡಿ ನಾವೆಲ್ಲ ಕೊಡ್ತಾ ಇದ್ದೀವಿ. ಬಯೋಮೆಟ್ರಿಕ್ಕಿಂದ ಏನಾಗುತ್ತಪ್ಪ ಅಂದರೆ ಅವ್ರಿಗೆ ಯಾರಿಗೆ ಪಡಿತರ ಚೀಟಿ ಇರುತ್ತೋ ಅವ್ರಿಗೆ ಅಷ್ಟು ಅದೇನಾಗುತ್ತೆ ರೇಷನ್ ಹೋಗ್ತಾ ಇದೆ. ಸೊ ಇನ್ನೂ ಪಾರದರ್ಶಕತೆಯನ್ನು ತರೋ ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ. ಕಡಿಮೆ ಮಧ್ಯವರ್ತಿಗಳಿರೋದ್ರಿಂದ ಏನಾಗುತ್ತೆ ಅಂದರೆ ನೇರವಾಗಿ ಲಾಭವನ್ನು ಅನು ಫಲಾನುಭವಿಗಳಿಗೆ ನೇರವಾಗಿ ಮುಟ್ಟಿಸೋದು ಮತ್ತು ತಂತ್ರಜ್ಞಾನ ಮತ್ತು ಸಬಲೀಕರಣ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತ ಅಂತಂದರೆ ಸೊ ಎಲ್ಲ ಚಟುವಟಿಕೆಗಳು ನೇರವಾಗಿ ಪಾರದರ್ಶಕವಾಗಿ ಕಾಣಲಿ ಅಂತ ಅಷ್ಟೆ. ಸೊ ಇದರಲ್ಲಿ ಪ್ರಶ್ನೆಗಳು ಕೆ ಆಗ್ಲೆಲ್ಲ ಬರುವಂಥ ಪ್ರಶ್ನೆಗಳೇನಪ್ಪ ಅಂದ್ರೆ, ಬದಲಾವಣೆ ಮತ್ತು ಮಾಸಿಕ ಒಂದು ಸಾವಿರ ನಗದು ವರ್ಗಾವಣೆ ಸೇರ್ಪಡೆ ಅತ್ಯಂತ ಮಹತ್ವದ ನವೀಕರಣ ಆಗಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನು ನವೀಕರಣ ಅಂದರೆ ಒಂದು ಸಾವಿರ ರೂಪಾಯಿ ನಮ್ಮ ಡೆಪಾಸಿಟ್ ಮಾಡಬೇಕು ಅಂತ ಮಾಡಿದ್ದಾರೆ. ಎರಡನೇದು, ಫಲಾನುಭವಿಗಳಿಗೆ ಆಧಾರ್ ಲಿಂಕ್ ಮಾಡುವುದು ಕಡ್ಡಾಯ ಕಡ್ಡಾಯ ಹೌದಾ ಅಂತ ಕ್ವಶನ್ ಕೇಳಿದ್ರೆ, ಮಾಡಲೇಬೇಕು ಆಧಾರ್ ಲಿಂಕ್? ಹೌದು, ಆಧಾರ್ ಲಿಂಕ್ ಕಂಪಲ್ಸರಿ ಮಾಡಲೇಬೇಕು. ಸೊ ಈಗ ಎಲ್ಲ ಕಡೆಗೂ ಎಲ್ಲದಕ್ಕೂ ಕೂಡ ಆಧಾರ್ ಲಿಂಕನ್ನು ಮಾಡ್ತಾ ಇದ್ದಾರೆ, ಇದನ್ನು ಕೂಡ ಕಡ್ಡಾಯ ಮಾಡಿದ್ದಾರೆ. ಆಧಾರ್ ಲಿಂಕ್ ನಾವು ಪಡಿತರ ಚೀಟಿಗೆ ಮಾಡಲೇಬೇಕು, ಮಾಡಿದ್ದಾರೆ ಆಲ್ರೆಡಿ. ಸೊ ಫಲಾನುಭವಿಗಳಿಗೆ ಇನ್ನೂ ಆಹಾರ ಧಾನ್ಯಗಳು ಸಿಗುತ್ತವೆ, ಖಂಡಿತ ಸಬ್ಸಿಡಿ ಆಹಾರ ಧಾನ್ಯಗಳು ಮುಂದುವರಿತವೆ. ಆದರೆ ನಗದು ಪ್ರಯೋಜನ ಹೆಚ್ಚುವರಿ ಬೆಂಬಲವಾಗಿದೆ. ಅಂದರೆ ಅಂದರೆ ರೊಕ್ಕ ಅಷ್ಟೇ ಕಟ್ಬಿಡ್ತಾರ ಅಥವಾ ಆ ಧಾನ್ಯಗಳನ್ನು ಕೊಡಲ್ವಾ, ಜೋಳ ಅಕ್ಕಿ ಕೊಡೋದಿಲ್ವಾ ಅಂತೆಲ್ಲ ಇಲ್ಲ, ಅದನ್ನು ಕೊಡಂಗೆ ಕೊಡ್ತಾರೆ, ಅದ್ರ ಜೊತೆಗೆ ಹೆಚ್ಚುವರಿಯಾಗಿ ಒಂದು ಸಾವಿರ ರೂಪಾಯಿ ಕೊಡಬೇಕು ಅಂತ ಮಾಡಿದ್ದಾರೆ. ಬಯೋಮೆಟ್ರಿಕ್ ಪರಿಶೀಲನೆ ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ಪಡಿತರವನ್ನು ಸಂಗ್ರಹಿಸುವ ಮೊದಲು ಫಲಾನುಭವಿಗಳು ನ್ಯಾಯಬೆಲೆ ಅಂಗಡಿಗಳಲ್ಲಿ ಬೆರಳಚ್ಚು ಅಥವಾ ಐರಿಸ್ ಸ್ಕ್ಯಾನರ್ನ ಬಳಸೋದ್ರಿಂದ ಸೊ ಯಾರು ಆ ಸ್ಕ್ಯಾನ್ ಆದ. Thank you for watching my video. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Keep supporting me.